ಹೋಗೋಣ ಬರತೇನ, ತೋಟದ ಆದ್ಯಾಗ ಇರತೇನ, ಎಲ್ಲ ರಾಜಿಯ ನನ್ನ ರಾಧೆ. ಮಟ್ಟಿಗೆ ಬರಗಿಟ್ಟಿ ನಂದೈತಿ ಕುರಿ ದಟ್ಟಿ, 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 ದಟ್ಟ್ಯಾಗ ಸಿಕ್ಕೈತಿ ಬಾರಿ ಕೋರಿ ಕೆಂಪನ ಈ ಪಟ್ಟಿ. ಮುಂದ ಒಟ್ಟ ಬರಬ್ಯಾಡಿ, ಬಾಳ ಚಂದನ ಜೀವನ ಅಲಕಲ ಹಚ್ಚಬ್ಯಾಡಿ, ಬಾಳ ಚಂದನ ಜೀವನ ತನ್ನ ಅಲಕಲ ಹಚ್ಚಬ್ಯಾಡಿ, ಕಲ್ಲ ಕಲ್ಲ ಹಚ್ಚಬ್ಯಾಡಿ, ಅಲ್ಲ ಕಲ್ಲ ಹಚ್ಚಬ್ಯಾಡಿ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ಬರತೈನ ನಿನ್ನ ಕೂಡ. ನೀ ಗಟ್ಟಿ ಮನಸ್ಸು ಮಾಡ, ಬರತೈನ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕೆಟ್ಟ ಗಳಿಗೆ ನಿನ್ನ ಕೊಡಬ್ಯಾಡ. ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ.
ಕೊಲ್ತಾರ ನನ್ನ ಕೊಲ್ತಾರ, ನೀ ಗಟ್ಟಿ ಮನಸ್ಸು ಮಾಡ, ಹೋಗೋಣ ನಾವು ಕೂಡಿ, ನಾಳೆ ನನ್ನ ಕೊಲ್ತಾರ, ಊರಾಗ ನನ್ನ ಕಡಿತಾರ, ಕಡಿತಾರ ನನ್ನ ಕಡಿತಾರ.
ಸಂತಿಗೆ ಬಂದಾಗ ಗಟ್ಟ್ಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಗಟ್ಟ್ಯಾಗೋ ನನ್ನ ಗೆಳೆಯ, ನೀನು ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನೀನು ತರಿಸಿದಿ ಕಣ್ಣಾಗ.
ಯಾರ ಸುದ್ದಿ ತಗೊಂಡು ಏನ್ ಮಾಡ್ತೀಯೋ? ಕಾಮನ್ ಮಗ ದಾರಿ ಬಿಡು.
ಕುರ್ಕುರಿ ಅದಾವೇನ್ರಿ?
ನೀ ಇಲ್ಲಿಗೆ ಬಂದ ಬರ್ತೀಯ ಅಂತ ತಿಳಿದು ದಾರಿ ಬಿಟ್ಟ ನಿಂತಿಲ್ಲ ಚಕೋರಿ, ಬಾ ಅಡ್ಡಾಡಿ ನಿಂತ್ ನೋಡ್ ದಾರಿ.
ಅಯ್ಯೋ ನೀನಾ ಮುರಳಿ ಮಾತಾಡೋ ಚಂದ್ರ?
ಮತ್ತೆ ಯಾರಂತ ತಿಳಿದಿದ್ದಿಲ್ಲ ಈ ಹುಡುಗನ್ನ?
ಯಾವ್ದೋ ತಲೆ ಕೆಟ್ಟ ಹುಡುಗ ತಲೆ ಕೆಟ್ಟ ಹುಡುಗಿನ ಹುಚ್ಚು ಬಿಡ್ಸಾತದ ನಾನು ತಿಳಿದಿದ್ದೆ.
ಮತ್ತೇನ್ ಮಾಡೋದು ಚಕೋರಿ, ಈ ಜಲಮ ಬರೇ ಮಂದಿ ತಲೆ ಮೇಲೆ ಅಕ್ಕಿ ಕಾಳು ಹಾಕಿ ಹಾಕಿ ಬ್ಯಾಸತ್ ಹೋಗೈತಿ.
ಕುರ್ಕುರಿ ಅದಾವೇನ್ರಿ?
ಆದ್ರ ಇದಕ್ಕ ಅಕ್ಕಿ ಕಾಳ ಹಾಕೋದ್ ಯಾವಾಗ ಅಂತ
ಸಮಯ ಕೂಡಿ ಬಂದಾಗ.
ಸಾಧ್ಯವಿಲ್ಲ ಚಕೋರಿ. ಇವತ್ತೆರಡರೊಳಗ ಒಂದ್ ತೀರ್ಮಾನ ಆಗಬೇಕು. ಅದಕ್ಕಂತೇಳಿ ತಲೆ ಕೆಟ್ಟ ಬಂದಿನಿ. ಅಲ್ಲಲ್ಲಿ ಹೊಸಮಾಲ್ಗಿತ್ತಾಗಿ ಹೊಸಮಾಲ್ಗಿತ್ತಾಗಿ ಉಡಿಯಕ್ಕಿ ಹಾಕೊಂಡು ಹೋಗೋರ್ನ ಬರೋರ್ನ ನೋಡಿ ನೋಡಿ ನನ್ನ ಜನ್ಮಕ್ ಸಂಕಟ ಆಗಿ ರಾತ್ರಿ ನಿದ್ದೆನ ಹಾಕೋಲ್ದೇ ಚಕೋರಿ.
ಹನಿ ಕೂಡಿ ಬಂತಂದ್ರ ಹಣದ ಹಣಿ ಬರ್ತೈತಲ್ಲ, ಅವಾಗ ಆಗೋಣ ಜಾಗ್ರ. ಈಗೇನ್ ಚಿಂತೆ ಮಾಡಕ್ ಹೋಗ್ಬೇಡ.
ಆ ಕಾಲ ಈ ಕಾಲ ಏಸು ಕಾಲ ಹೋದ್ರನ ಕೀಲಿಲ್ಲದ ಬಂಡಿ ಹಂಗಾಗೈತಿ ನನ್ನ ಬಾಳೆ. ಅಲ್ಲಲೆ ನನ್ನ ವಾರ್ಗೆ ಅವ್ರ ಮಕ್ಳು ಮ್ಯಾಟ್ರಿಕ್ ಮುಗಿಸಿದ್ರು ನನಗಿನ್ನೂ ಲಗ್ನ ಇಲ್ಲ ಅಂದ್ರ ಹೆಂಗ? ನೀನ ಮಾತ್ ಕೊಡು.
ಮಾತ್ ಕೊಟ್ರ ಲಗ್ನ ಆಗೇ ಬಿಡುದೇನ?
ನೀ ಮಾತ್ ಕೊಟ್ಟು 3 ದಿವಸದಾಗ ಊರ್ ತುಂಬಾ ಚಪ್ರ ಹಾಕಿಸಿ, ಸುತ್ತಳ್ಳಿಗೆ ಲಗ್ನ ಪತ್ರ ಕಳಿಸಿ, ಮನಿ ಮುಂದ ಅಂದ್ರಗಂಬ ಆಲ್ಗಂಬ ನಡೆಸಿ, ಸಿರೋಳ್ ಗಂಗಾಧರ ಮ್ಯೂಸಿಕಲ್ ಪಾರ್ಟಿ ತರಿಸಿ, ನಿನ್ನ ಮೈಗೆ ಅರಿಶಿನ ಒರೆಸಿ, ನಿನ್ನ ಕುದುರೆ ಮೇಲೆ ಮೆರೆಸಿ, ನಿನ್ನ ಕೊರಳಿ ಕಟ್ತೀನಿ ತಾಳಿನ.
ಅಯ್ಯೋ ನನ್ ಗಂಗದ ಕಡೆಯಿಂದ ಪಾರ್ಸಲ್ ಕನ್ವಾಗನ. ಅದಲ್ಲೇ ನಾ ಮನಸ್ ಮಾಡ್ತಿರ ತಿಳ್ಕೊ, ಆಂಬುಲೆನ್ಸ್ ಗಾಡಿ ತಗೊಂಡ್ ಬಂದಿದ್ದ ಅವ ಅದನ್ನ ಗೊತ್ತ ಯಾರು ಹೇಳು? ಜಾಲಿ ಕಟ್ಟಿ ಬಸಯ್ಯ ಬಂದ ನಿಂದ್ರಸಿದ್ದ ಮನೆ ಮುಂದ್ ಗಾಡಿನ. ಏನೇ ಏ ಕುಂದ್ರೆ.
ಒಟ್ಟಿನ ಮ್ಯಾಗ ಇವ್ರೆಲ್ಲರೂ ಕೂಡಿ ನಮಗ ಆಶೀರ್ವಾದ ಮಾಡಿದ್ರ ಸಾಕು. ಆಮೇಲೆ ಕೊಡ್ತೀನಿ ನಿಮ್ಮ ಅಪ್ಪಗ ಮಕ್ಕಳ ನಾಲ್ಕು. ಈ ಜನ ಬೆಚ್ಚ ಬೀಳುವಂಗ ಒಂದ್ ಗಿಚ್ ಗಿಲ್ಗಿಲಿ ಒಗಿ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ವಿಶಾಲ ಬಿರುಸಿನ್ಯಾಗ, ಹವಯ ವಿಶಾಲ ಬಿರುಸಿನ್ಯಾಗ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಗುಲ್ಗುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಗುಲ್ಗುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅಭಯ ವಿಶಾಲ ಬಿರುಸಿನ್ಯಾಗ, ಅಭಯ ವಿಶಾಲ ಬಿರುಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಮಾರಿ ಮ್ಯಾಗ, ಮಾರಿ ಮ್ಯಾಗ. ಹಾಲು ಬೆಲ್ಲದ ಐಶ್ವರ್ಯ ತುಂಬಿ ತುಳುಕತೈತಿ ನಿನ್ನ ಹರೆಯ, ಅಂಗಳದಾಗಿನ ಗಿಳಿ ಮರಿಯ, ಏನ ಚಂದ ನಿನ್ನ ಮಾರಿಕಳಿಯ. ಹಾಲು ಬೆಲ್ಲದ ಐಶ್ವರ್ಯ ತುಂಬಿ ತುಳುಕತೈತಿ ನಿನ್ನ ಹರೆಯ, ಅಂಗಳದಾಗಿನ ಗಿಳಿ ಮರಿಯ, ಏನ ಚಂದ ನಿನ್ನ ಮಾರಿಕಳಿಯ. ತರತುರಿ ಮಗತಲ ತುರುತುರಿ ಬೇಡತ, ಏನ ಚಂದ ಎಲಿ ಸತ್ತ ಕೊಡಿಸಾಲ. ತರತುರಿ ಮಗತಲ ತುರುತುರಿ ಬೇಡತ, ಏನ ಚಂದ ಎಲಿ ಸತ್ತ ಕೊಡಿಸಾಲ. ಏ ಹುಡುಗಿ,
ಏನೋ ಹುಡುಗ
ನಿನಗೇನು ಗೊಂಜಾಳ ಹಚ್ಚಾರ ಏನ?
ಏನೋ ಹಚ್ಚಿರಪ್ಪ, ತಲೆ ಸುಮ್ಮಿದ್ ಬಿಡು.
ತಿಳಿಯುತ್ತೆ. ಅನಶನ್ ಗುಳಿಗದ ಬೇಕಾ?
BP ಗುಳಿ ಕೊಡು.
ಶಾರಡನ್ ಶಾರಡನ್.
BP ಗುಳಿ ಕೊಡು.
BP ಈಗ ಹೆಚ್ಚಾತ?
BP ಇಳಿಸ್ಕೊ.
ಇನ್ನ ಬಾಳ ಐತಿ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಗುಲ್ಗುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಗುಲ್ಗುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯ ವಿಶಾಲ ಬಿರುಸಿನ್ಯಾಗ.
ಒನ್ಸ್ ಮೋರ್ ಜಯವಾಗಲಿ ಜಾಲಿ ಬೀಜಗಳಿಗೆ.
ಹೋಗ್ತೀವ್ ಇಲ್ಲಿಗೆ ಯಾಕೆ ಬಂದೆ ನೀನು?
ಧನ್ಯರ ಮಕ್ಕಳ ಲಗ್ನದಾಗ ಓಡಾಡಿ ಬೇಸರ ಆಗಿತ್ತ, ನಿನ್ ಲಗ್ನದಾಗ ಇಟ್ ಬಂದು ಆರ ಹಾಕಿ ಊಟ ಮಾಡಿ ಹೋಗ್ಬೇಕಂತ ಬಂದೀನಿ.
ನಿನ್ನ ದೊಡ್ಡ ಗುಣಕ್ಕೆ ಒಂದ್ ದೊಡ್ಡ ನಮಸ್ಕಾರ ಲೇ ಅಪ್ಪ. ನಿನ್ನ ಬಾಯಾಗಿಂದ ಈ ವರ ಇವತ್ತು ಹೊರಗೆ ಬಂದೈತಂದ್ರ ಈ ಚಕೋರಿ ಜೊತೆ ನನ್ನ ಮದುವೆ ಗ್ಯಾರಂಟಿ ಮಗನ.
ಹೌದು, ಊರು ಹಿರಿಯರು ಕೂಡಿ ನಿನ್ ಲಗ್ನ ಪತ್ರ ಬರ್ದಾರ ಏನ?
ಬಾಂಡ್ ಇಲ್ಲ ಪಾತ್ರ ಇಲ್ಲ, ಹಂಗ ಪ್ರೀತಿಲಿ ಲಗ್ನ ಆಗ್ಬೇಕಂತ ಮಾಡಿಲ್ಲ ಚಂದ್ರ ಇಂದ್ರ.
ಹಂಗಾದ್ರ ಸ್ವಲ್ಪ ಕೈ ಬಿಟ್ಟು ಬಾ ಈ ಕಡೆ.
ಯಾಕಲೇ?
ಯಾಕಂತ ಏನ್ ಕೇಳ್ತಿಲ್ಲ ತಲೆ? ಇವತ್ ಮುಂಜಾನೆ ಆ ಗುರು ಹಿರಿಯರು ಕೂಡಿ ಚಕೋರಿ ಇಂದ್ರನ್ನೇ ಅಂತಂದು ಲಗ್ನ ಪತ್ರ ಬರ್ದ ನೋಡಿಲ್ಲ, ಆ ರಪ್ಪ ಸಹಿತ ಒಪ್ಪಿಗೆ ಸಹಿ ಮಾಡಿ ಅದಕ್ಕ.
ಕೆಟ್ಟಿತ್ಲೇ ನನ್ನ ತಲೆ ಪೂರಾ ಕೆಟ್ಟಿ.
ಸಟ್ಟನ ಧಾರವಾಡ ಆಸ್ಪತ್ರೆ ನಡಿ ಬಾ ಚಕೋರಿ.
ವಲ್ಲಪ್ಪ ಯಪ್ಪ, ನಾ ನಿನ್ ಲಗ್ನ ಹಾಕ್ ವಲ್ಯ.
ಅಲ್ಲಿ ಅಲ್ಲಿ ಅಂತ ಕುಂತೆ ಅಂದ್ರ ಅವು ವರ ಬಂಗಾರದ ಅಲ್ಲಿ ವರ ನಡ್ಪಟ್ಟಿ ಕಾಣೋದು ಯಾವಾಗ?
ಅದನ್ನೆಲ್ಲ ನೀ ಯಾಕೆ ತಿಳ್ಕೊಂಡಿಯಪ್ಪ? ಏನಿದೆ ಕೊಟ್ಟೇನು?
ನಿನಗಾಗಿ ಹೇಳ್ತಲ್ಲಿ ನಕ್ಲೇಸ್ ನೋಡಿಲ್ಲಿ.
ಎಲ್ಲೈತಿ ತೋರಿಸು. ಬಾರೋ ನಿಂದ್ರ ದೇವಲೋಕದ ದೇವೇಂದ್ರ ಅಲ್ಲ, ಈ ಸಂಬಂಧ ನಾನು ಅಂದ್ರೆ ನಿನ್ ಕನಸಿನ ರಾಣಿ.
ಅಲ್ಲಂದ್ರೆ ಯಾರೇ ನನ್ನ ಒಲವಿನ ಎಣ್ಣೆ ಗೋಡನ ಚಕೋರಿ ಮಾಡಿದ್ದೆಲ್ಲ ಆ ಗೋಡನ ಚಾಕರೆ. ನಿನಗಾಗಿ ಅರಗದ ಬಂಗಾರದ ಮಣಿ ತಂದಿರುವೆ, ಅದನ್ನ ನೀ ತೊಟ್ಟು ನಮ್ಮಿಬ್ಬರ ಜೊತೆ ಕುಣಿ. ಮಾಸ್ತರ್ ಒಂದ.
ಸಾವಿರ ಜನ್ಮದ ಹಿಂದಿನ ಗೆಳತಿ ನಾ ಮಾಡಿಕೊಂಡಾಗ ನೀ ನನ್ನ ಹೆಂಡತಿ. ಸಾವಿರ ಜನ್ಮದ ಹಿಂದಿನ ಗೆಳತಿ ನಾ ಹುಡುಕಿ ತಂದಾಗ ನೀ ನನ್ನ ಹೆಂಡತಿ. ಮೊದಲ ನೀನು ಬಿಡಾಡಿ ಗೆಳತಿ, ಮೊದಲ ನೀನು ಆಜ್ಞೇಡಿ ಗೆಳತಿ. ಹಿಡಿಸಿದೆ ಗೊತ್ತು ಮುರುಗಿ ಹುಡುಗಿ, ಹಿಡಿಸಿದೆ ಗೊತ್ತು ಮುರುಗಿ, ಹಿಡಿಸಿದೆ ಗೊತ್ತು ಮುರುಗಿ ಹುಡುಗಿ, ಹಿಡಿಸಿದೆ ಗೊತ್ತು ಮುರುಗಿ. ನಾವಾದ ಮ್ಯಾಲ ನೀ ಹೆಂಗ ಇರತಿ, ನಾವಾದ ಮ್ಯಾಲ ನೀ ಹೆಂಗ ಇರತಿ. ಇಲ್ಲಂಗ ಗುಣವಂತಿ, ಇಲ್ಲಂಗ
ಮರಿಲೆಂದ ಗುಣವಂತಿ, ನಿನ್ನ ಮರಿಲೆಂದ ಗುಣವಂತಿ. ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಮಾಡಿಕೊಂಡಾಗ ನೀ ನನ್ನ ಹೆಂಡತಿ. ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಮಾಡಿಕೊಂಡಾಗ ನೀ ನನ್ನ ಹೆಂಡತಿ. ಸಿಕ್ಕಂಗ ಹುಡುಕಿ ಕೊಂಡ ಸೊರಗಿ ಮಾರಿ ತಿರುಗಿಸಿ ಕೊಲ್ಲು ಕೊಲ್ಲು ನಕ್ಕಿ. ಸಿಕ್ಕಂಗ ಕುಣದ ಸೊರಗಿದ ಗೆಳತಿ, ಮಾರಿ ತಿರುಗಿಸಿ ಕೊಲ್ಲು ಕೊಲ್ಲು ನಕ್ಕಿ. ಮೊದಲ ನೀನು ಗಗ್ಗಲ್ಲ ಗಾಡಿ, ಮೊದಲ ನೀನ ಹೊಕ್ಕೊಕ್ಕಲಡಿಕೆ, ಹಿಡಿಸಿದಿ ಗುದು ಮುರುಗಿ ಹುಡುಗಿ, ಹಿಡಿಸಿದಿ ಗುದು ಮುರುಗಿ, ಹಿಡಿಸಿದಿ ಗುದು ಮುರುಗಿ ಹುಡುಗಿ, ಹಿಡಿಸಿದಿ ಗುದು ಮುರುಗಿ. ನಾವಾದ ಮ್ಯಾಲ ನೀ ಹಂಗ ಇರ್ತಿ, ನಾವಾದ ಮ್ಯಾಲ ನೀ ಹಂಗ ಇರ್ತಿ. ಮರಿಲಂಗ ಗುಣವಂತಿ, ನಿನ್ನ ಮರಿಲಂಗ ಗುಣವಂತಿ, ಮರಿಲಂಗ ಗುಣವಂತಿ, ನಿನ್ನ ಮರಿಲಂಗ ಗುಣವಂತಿ. ಲಾ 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 ಲಾ.
ಲೇ ಚಂದ್ರ ಇಂದ್ರ, ಯಾರಿಗೆ ಕೇಳ ನನ್ನ ಮಗಳು ಬಿಟ್ಟಿಲ್ಲ ನೀವು? ಬಾಯ್ ಮುಂದ್ ಬಾ.
ಯಾರನ್ ಕೇಳಕ್ ಏನೈತಿಯಪ್ಪ, ನೀನ ಬರ್ಕೊಟ್ಟಿ ಅಂದ್ರ ಹೇಳು ನನಗ.
ಆ ನಾನು ನಿನ್ನ ಕೊಟ್ಟಿರಿ ಅಂತ ಹೇಳಿ ಪತ್ರ ಬರ್ದು ಕೊಟ್ಟಿನ?
ಹಾ, ಪತ್ರ ಬರ್ಕೊಟ್ಟಿದ್ ನೋಡಿ, ಲಿಸ್ಟ್ ತೋರ್ಸಿದ.
ಲೇ ಪಂಢರಪುರ ಪಿಂಡ್ರಿ ಮಗನ,
ಬಿಡ್ರಿ, ಅದನ್ನೆಲ್ಲ ನೀವು ನೋಡ್ಬಾರ್ದು.
ಸರಳ ತೋರಿಸ್ತೋ ಏ ನನ್ನ ಮಗಳ ಕೈಯಿಂದ ಒದಸ್ಲಿ ನಿನ್ನ
ಪಾಲಿಸಿದ ಪರವಾಗಿಲ್ಲ, ತೋರ್ಸೋದಿಲ್ಲ ಅದನ್ನ.
ಗುಮ್ತಳ ಬೆಳಕರದೈತಿ.
ಗುಮ್ಸಿದ್ರಿ ಗುಮ್ಸಿಗೆ
ಸರಳ ತೋರ್ಸು.
ಹೇಳಲೆ.
ಇದು ನಾ ಕೊಟ್ಟಿದ್ದಲ್ಲವೋ, ನಮ್ಮ ಗೌಡ್ರು ಮಗಳದು ಲಗ್ನದು ಮತ್ತೆ ಆಕಿ ಬಂಗಾರ ಸಾಮಾನ್ ಚೀಟ ನಿನ್ನ ನಾವು ನೀವು
ಏಯ್
ಯಪ್ಪ, ಹಂಗಂದ್ರ ಎತ್ತ ನಿಂದ್ರ.
ಏನ್
ಇದು ಏನ ಹಿಡ್ಕೊಲಿ, ಬಂಗಾರ ಚೀಟಿ ಇಲ್ಲಿದೆ.
ನಮ್ ಗೌಡ್ರು ಆ ಶ್ರೀಧರ ಸಾಹೇಬ್ ಲಗ್ನ ಮಾಡಿದ್ರಲ್ಲ, ಆ ಕಾಚ ನನ್ ಚೀಟ್ ಬೇವು.
ಮಾವ ಉಳಿತೋ ಯಪ್ಪ, ನನ್ನ ಜೀವ ಉಳಿತು. ಈ
ಸತ್ ಬಿಡಕ್ಕಿಲ್ಲ, ಎಣ್ಣೆ ಇಡಿ ಕುಡ್ದತ್ತ.
ಅಡ್ಸಿ ಮಗನ ಎಣ್ಣೆ ಕುಡ್ಸಾಕ ನಿಂತ್ಯಾ ನಿಮ್ಮ ನಾಟಕನ ಮುಗಿಯಾಕ ಬಂದೈತಿ. ಜಾಸ್ತಿ ಹೋದಿಲ್ಲ ನಿನ್ನೆ ಅವ ಇನ್ನೊಂದ್ ತಾಸಿಗೆ ಇಲ್ಲೇ ಇರಗಲ್ಲ ಮಗ ನೀ.
ನಿಮ್ ತಂಗಿ ಗೊತ್ತಿಲ್ಲ ಏನಾರ ಮಾಡಿ.
ಉಳಿತೋ ಮಾವ, ನನ್ನ ಜೀವ ಉಳಿತು. ಈ ಮಗ ಈ ರೀತಿ ಸುಳ್ಳು ಹೇಳಿ ಸಾವ್ಕಾರ ಮಗಳದು ಕಾಗದ ತೋರಿಸಿ ನಿಮ್ ಮಗಳನ್ನ ಮೋಸ ಮಾಡಕತ್ತ ನೋಡ್. ಜಾಡ್ಸ್ ಹೋದಿ ಆ ಮಗನ.
ವಸ್ತ್ರ ನೀವು ನಾಚಿಕೆ ತೆಗೆದು ನಾಗುಂದಿ ಮ್ಯಾಗಿಟ್ರಲ್ಲೇ ನೀವು. ತಂಗಿ ಮುಂದೆ ಬಾಯ್, ನೀ ಏನಾರ ಹಿಂಗ ನಿಂತೆ ಅಂದ್ರ ನಿನ್ನ ಲಂಗ ಸಹಿತ ಬಿಡದಿಲ್ಲ ಈ ಮಕ್ಳು. ನಡಿ ಹೋಗ ನಡಿ.
ಗ್ಯಾರಂಟಿ ಬಿಡದಿಲ್ಲ ಮತ್ತೆ.
ನಡಿ ಬೇ, ಬೆಳಕರುತ್ತೆ ನಿನ್ನ ಅವ್ನು ಕಮ್ಮಿಗಿದ್ರು ನಮ್ಗೆ.
ಈ ಸಜ್ಜಗೆ ನಿಂತಳ.
ಮಾಸ್ತರ ಏನಾರ ಕೇಳೋಲ್ಲ ಮರೆ ಮಿಕ್ಕೇತಿ ಸಲಾಗ.
ಲೇ ಮಂಗ್ಯ, ಏ ಓರೆ,
ಸ್ವಲ್ಪ ಇವ್ರಿಬ್ಬರು ಒಂದ್ ಸ್ವಲ್ಪ ಬಗೆಹರಿಸ್ಬಾರಣ. ಇವ್ರಿಬ್ಬರು ಸ್ವಲ್ಪ ಬಗೆಹರಿಸ್ಬಾರಣ. ಹೌದಾ?
ಲೇ ಮಂಗ್ಯ, ನಿಂತೆಲ್ಲ ಮಾರಿ ಒಣಗಿಸ್ಕೊಂಡ್ ನಡಿ. ಎಲ್ಲ ಮುಗ್ದ ಅವತ್ತು ಇವ್ರು ಎದ್ದು ಕರ ನಾವು ಹೋಗೋಣ ನಡಿ ಮನಿಗ್ ಬ್ಯಾರೆ.
ನಡಿ ಹೋಗ್, ನಡಿ ಹೋಗಮ್ಮ.